ಬಂದಿರ ಚಾಲಾಗದ.
ಹ್ಞೂ ಬರೋಬ್ಬರ ಹೊಂಟದ್ರಿ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ ನೋಡ್ರಿ ಒಂದ್ಸಲ.
ಬರ್ರಿ ಈಚೆ ಬರ್ರಿ.
ನೋಡ್ಬೋದು.
ಜರ ಈ ಈ ಸೈಡ್ ಆಯ್ತು ಅವ್ರು ಒಬ್ಬರು ನಿಂದಿರ್ತೀವಿ.
ಹ್ಞೂ ಇತ್ತತ್ತ ಆಗ್ರಿ ನೀವು, ಇತ್ತತ್ತ ಆಗ್ರಿ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ನನ್ನ ಜೊತೆಗೆ ಸಾಯಿನಾಥ್ ಗಣೇಶ್ ಇರ್ತಾರೆ ಮತ್ತೆ ಶಿವರಾಜ್ ಶ್ರೀಮಂಗಲ್ಯ ಸರ ಲೈವ್ ಮಾಡ್ತಾ ಇದ್ದಾರೆ. ಉದ್ದೇಶ ನಾನು ಯಾಕೆಂದು ಲೈವ್ ಲೈವ್ ಬಂದೆ ಅಂದ್ರೆ, ಇದು ಬೀದರ್ ತಾಲೂಕಿನ ತಹಸೀಲ್ ಕಚೇರಿಯಲ್ಲಿ ಗಣಕೀಕರಣ ಪಹಣಿ ವಿತರಣಾ ಕೇಂದ್ರ, ಇದು ತಹಸೀಲ್ ಕಾರ್ಯಾಲಯದಲ್ಲೇ ಇರುವುದು. ಸುಮಾರು ಹನ್ನೊಂದುವರೆ ಹನ್ನೊಂದಾಗಿ ಇಪ್ಪತ್ತು ನಿಮಿಷ ಆಗಿದೆ. ಇಲ್ಲಿ ಯಾರೂ ಇಲ್ಲ. ಮತ್ತೆ ಆಚೆಗೆ ಪಿಂಚಣಿ ಅಂತಂದ್ರೆ ಯಾರು ಪಿಂಚಣಿ ಕೇಂದ್ರ ವಿಚಾರ ಮಾಡೋರು. ಸುಮಾರು ಜನ ರೈತರು ಅವ್ರ ಪಾಣಿಗಾಗಿ ವಿವಿಧ ಕೆಲಸಕ್ಕಾಗಿ ಹಳ್ಳಿ ತಮ್ಮ ಗ್ರಾಮದಿಂದ, ಇದು ಮಳೆಗಾಲ ಬೆಳೆ ಹೊಲದಲ್ಲಿ ಕೆಲಸಕ್ಕೆ ಇರ್ತಕ್ಕಂತಹ ಸಮಯ ಇದು, ತನ್ನ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಕಚೇರಿಗೆ ಬಂದು ತನ್ನ ಪಹಣಿ ತೆಗೆದುಕೊಂಡು ಏನೋ ಕೆಲಸಗಳು ಮಾಡ್ಕೊಂಡು ಹೋಗಬೇಕು, ಮತ್ತೆ ಹೋಗಿ ಹೊಲದಲ್ಲಿ ದುಡಿಬೇಕೆಂಬಂತ ಉದ್ದೇಶ ಇಟ್ಟುಕೊಂಡು ತನ್ನ ಗ್ರಾಮದಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿದ್ರ ಇಲ್ಲಿರ್ತಕ್ಕಂತಹ ವಾತಾವರಣ ಏನ್ ನಮ್ದು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಈ ಲೈವ್ದಾಗ ನಿಮಗೆ ತೋರಿಸ್ತೇವೆ. ಅಲ್ಲಿ ಯಾರು ನೀವು ಎದಕ್ಕೆ ಬಂದಿರಿ? ಪಾಣಿ ಸಲುವಾಗಿ ಬಂದ್ರಿ. ಎಷ್ಟು ಬಳತಾಯ್ತು ನೀವು ಬಂದು?
ಅರ್ಧ ಗಂಟೆ ಆಯ್ತು.
ಅರ್ಧ ತಾಸು ಆಯ್ತು. ನೀವು ಯಾವ ಊರಿಂದ ಬಂದಿರಿ? ನೀವು ಬಗ್ಚಂಡಿನ ಬಂದಿರಿ. ನೀವು ಅಣ್ಣ
ನಾವು ಅವರು
ಮರ್ಜಾಪುರ್ಲಿಂದ ಬಂದಿರಿ. ಬಂಧುಗಳೇ ನೋಡ್ಬಹುದು, ಇವರು ಬಗ್ಚಂಡಿಂದ ಬಂದರೆ, ಇವರು ಮಿರ್ಜ ಮರ್ಜಾಪುರದಿಂದ ಬಂದರೆ, ತಾವು ಇವರು ಬಗ್ಚಂಡಿದವ್ರು ಅಣ್ಣ ನೀವು, ಇವರು ಮರ್ಜಾಪುರದವ್ರು ಬಂದರೆ, ಇವರು ಪಾಣಿ ಕಡೆಗೆ ಬಂದ್ರೆ.
ನಾವು ಒಪ್ಸಡಿ
ಹೌದು ರೀ.
ಎಲ್ಲಿಂದ ಬಂದ್ರಿ ಸರ್?
ತಾಲ್ದಪ್ಪ ತಾಲ್ದಪ್ಪ.
ಕಾದ್ಲಾಪುರ. ನೋಡಿ ಬಂಧುಗಳೇ, ಅಧಿಕಾರಿಗಳು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂತಹ ಅಧಿಕಾರಿಗಳು ಇವತ್ತು ಸಾರ್ವಜನಿಕರಿಗೆ ಯಾವ ರೀತಿ ಅವರು ಏನಾದ್ರು ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಇಲ್ಲಿ ನೋಡ್ಬೋದು. ನಿಮಗೆ ತೋರಿಸ್ತೇವೆ ಒಳಗೆ ಯಾರು ಇದ್ದಾರೆ ಅಥವಾ ಇಲ್ಲ ಎಂಬಂಥದ್ದು. ಇಲ್ಲಿರ್ತಕ್ಕಂತಹ ತಹಶೀಲ್ದಾರ್ ಅವರು ದಯವಿಟ್ಟು ನೋಡ್ಬೇಕು. ನಿಮ್ಮ ಪಕ್ಕದಲ್ಲೇ ಇಲ್ಲ ಅಂತಂದ್ರೆ ಏನ್ ನಡೆದಿದೆ ಅಂತ ನಿಮಗೆ ಗೊತ್ತಿಲ್ಲ ಅಂತಂದ್ರೆ, ನಿಮ್ಗೆ ಏನಂತಾರೆ ಸಾರ್ವಜನಿಕರ ಹಣ ನಿಮಗೆ ಏನಾದ್ರು ತಕೋತಾ ಇದ್ದೀರಾ, ಆದರೆ ಕಾನೂನು ಪ್ರಕಾರ ನಿಮಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ತೋರಿಸ್ತೇವೆ. ಇದು ಇದು ಇನ್ನು ಲಾಕ್ ಇದೆ, ನೋಡ್ಬೋದು ಒಳಗೆ ಯಾರ ಇದ್ದಾರ ಇಲ್ಲ ಅಂತ. ಇದಕ್ಕೆ ಡೋರೇ ಇಲ್ಲ. ಹಾ ನೋಡಿ ಸ್ನೇಹಿತರೆ,
ನಾ ಮುಂಜಾನೆ ಬಂದೆ ನೋಡಿ.
ಮುಂಜಾನೆ ನೀವು ಎಲ್ಲಿದ್ ಬಂದ್ರಿ?
ನಾವು ಔರಾ ತಾಲೂಕ, ನಮ್ಮೂರು ಗುಡ್ಪಳ್ಳಿ, ಚಂತಕಿ ಸರ್ಕಲು.
ಗುಡ್ ಗುಡ್ ಅಲ್ಲಿದ್ ಬಂದ್ರೆ ಎಷ್ಟಕ್ಕೆ ಬಂದ್ರಿ ನೀವು?
ನಾವು
ಎಷ್ಟು?
ನಾವು ಸಾಡೆ ನೌಕರ ಬಂದಿದ್ದ, ಸಾಡೆ ನೌಕರ ಬಂದೆ.
ಸಾಡೆ ನಾಲ್ಕು ಹಂಗ ಬಂದ್ರಿ. ಯಾರು ಬಂದಿಲ್ಲ ಇಲ್ಲಿಗೆ.
ಯಾರು ಯಾರಿಲ್ಲ.
ತಹಶೀಲ್ದಾರ್ ಅವ್ರು ಇದ್ದರೆ ಹೋಗಿ ವಿಚಾರ ಮಾಡಮ್ ಬರ್ರಿ. ಇದು ಇದು ಹಿಡ್ಕೊ.
ಇಲ್ಲ, ತಹಸೀಲ್ದಾರ್ ಸಾಬ್
ಗಾಡಿ ಕಾಣಿಸ್ಲತ್ತದ ನೋಡಮ್. ಕೀಚಕ್ಕೆ ಯಾರು ನೋಡ್ರಿ ಮೇಡಮ್. ಯಾರು ನೀವು ಡಿಪಾರ್ಟ್ಮೆಂಟ್ದಾರ ಮೇಡಮ್? ಯಾಕೆ ಲೇಟ್ ಆಯ್ತು?
ಇಲ್ಲ, ಇದು ಕೆಲಸ ಇತ್ತು ಸರ್, ಅದಕ್ಕೆ ಭೂಮಿ ಕೇಂದ್ರದಲ್ಲಿ.
ಲೈವ್ ಚಾಲದೆ ಮೇಡಮ್, ಯಾಕಂದ್ರೆ ನಾವು ಇಷ್ಟೊತ್ತಿನ ತನಕ ನೋಡಿಕೊಂಡು ಲೈವ್ ಚಾಲೂ ಮಾಡಿದ್ದೀವಿ. ಯಾಕಂದ್ರೆ ಇವರು ಮುಂಜಾನೆ ಹ ಒಂಬತ್ತುವರೆಗೆ ಬಂದಾರ, ಇವರೆಲ್ಲ ಅರ್ಧ ತಾಸು ಮೊದಲಿಂದ ಬಂದಿನವರ.
ಸಾಡೆ ಗ್ಯಾರಹ
ಯಾಕೆ ಲೇಟ್ ಆಯ್ತು? ಏನು ದಿನ ಹಿಂಗೆ ಮಾಡ್ತೀರಿ, ನೀವು ಇವತ್ತು ಮಾಡಿದ್ರಿ?
ಇಲ್ಲ ಸರ್, ನಾವು ಹತ್ತು ಗಂಟೆಗೆ ಬಂದಿದ್ದೀವಿ. ಭೂಮಿ ಕೇಂದ್ರದಲ್ಲಿ ಚಲನ್ ತಗೊಳ್ಳೋದಿತ್ತು.
ಹ್ಞೂ
ಸೊ ಚಲನ್ ತಗೊಂಡು ರಿಜಿಸ್ಟರ್ ಎಲ್ಲ ಮೇಂಟೈನ್ ಮಾಡೋದಿರುತ್ತೆ, ಅದಕ್ಕೆ ಕೆಲಸ ಮಾಡೋಕ್ಕೆ ಹೋಗಿದ್ವಿ.
ಮತ್ತೆ ಇದು ಓಪನ್ನಿಗೆ ಹೋಗ್ಬೋದಲ್ಲ ಮೇಡಮ್?
ಓಪನ್ ಇದೆ ಸರ್.
ಎಲ್ಲಿ ಅದು?
ಇಲ್ಲ, ಓಪನ್ ಇಲ್ಲ, ಓಪನ್
ಯಾರು ಯಾರ ಮೇಲೆ? ಈಗ ನೀವು ಬಂದ್ ಮಾಡಿದ್ರಿ, ನಮಗೆ ಹೆಂಗೆ ಬೇರೆ ಸಾರ್ವಜನಿಕರ ನೂಕ್ ಒಳಗೆ ಬರ್ಲಕ್ ಬರಲ್ಲ.
ಇಲ್ಲ ಸರ್, ಓಪನ್ನೇ ಇದೆ. ಈ ಥರನೇ ಇರುತ್ತೆ ಇದು, ಕ್ಲೋಸೇ ಇರುತ್ತೆ ಡೋರು.
ಆಯ್ತು,
ನಾವು ಪಾಣಿ ಇಲ್ಲಿಂದಾನೇ ಡಿಸ್ಟ್ರಿಬ್ಯೂಟ್.
ಕೊಡ್ತೀರಿ ಕೊಡ್ರಿ ಮೇಡಮ್. ಈಗ ಕರೆಕ್ಟ್ ಇಲ್ಲೇನೆ?
ಇಲ್ಲ, ಕರೆಂಟ್ ಇಲ್ಲ ಸರ್, ಅದ್ರ ಸಲುವಾಗಿ ಒಳಗೆ ಕೆಲಸ.
ಸ್ವಲ್ಪ ದಯವಿಟ್ಟು ಒಂದು ನೀವು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಬದೇನು ಹೇಳಿರಿ, ಪಾಪ ಅವ್ರ ರೈತರು ಹೊಲ್ದಾಗ ಕಷ್ಟಪಟ್ಟು ದುಡ್ದೇನೆ ಅಂತಂದ್ರೆ ಅವ್ರು ಏನೋ ಒಂದು ಕೆಲಸ ಬದಿಗಿಟ್ಕೊಂಡು ನಿಮ್ಮಲ್ಲಿ ಏನಂತಾರೆ ಬಂದು ಏನೋ ಪಾಣಿ ತಗೊಂಡು ಹೋಗ್ಬೇಕು, ಹುಂಡಿ ತಗೊಂಡು ಹೋಗ್ಬೇಕು ಅಂತ ಬರ್ತಾರ. ದಯವಿಟ್ಟು ಅವ್ರಿಗೆ ಸತ ಸಂತ ಕೆಲಸ ಮಾಡಬೇಡ್ರಿ. ಗೊತ್ತಾಯ್ತು, ಆಗ್ಯದ, ಲೇಟ್ ಆಗಲಿ ಪರವಾಗಿಲ್ಲ, ಮುಂದೆ ಏನಂದ್ರೆ ಈ ರೀತಿ ಮಾಡಬೇಡ್ರಿ ಅಂತಂದು ಹೇಳ್ತಾ ಇದ್ದೇವೆ. ಕರೆಂಟ್ ಇಲ್ಲ ಅಂತ ನಿಂದ್ರಿ, ಅವ್ರು ಕರೆಂಟ್ ಬರ್ತಿರ್ತಾರೆ, ತೆಕ್ಕೊಡ್ತಾರ.
ಜನರೇಟರ್ ಇಲ್ಲ ರೀ.
ಮೇಡಮ್, ಇದು ಜನರೇಟರ್ ಜನರೇಟರ್ ವ್ಯವಸ್ಥೆ ಇಲ್ರಿ?
ಅದು ವ್ಯವಸ್ಥೆ ಬೇಕೇ ರೀ.
ತಹಶೀಲ್ದಾರ್ನು ಕರೆಂಟ್ ಇಲ್ಲ
ಹಾ, ಅಲ್ಲೂ ಇಲ್ಲ ಸರ್.
ನೋಡಮ್. ತಹಶೀಲ್ದಾರ್ ಇದ್ರ ಬರ್ ಹೋಗಾರ ಬರ್ರಿ ತಹಶೀಲ್ದಾರ್.
ಆಗೆಲ್ಲ ಹತ್ತು
ಅಣ್ಣ ಬರ್ರಿ ಬರ್ರಿ. ಇಲ್ಲ ಇಲ್ಲ, ಎಲ್ಲರೂ ಅವ್ರು ಇಷ್ಟ, ಅವ್ರು ಬರಲಕ್ಕ ಬಿಡಲಕ್ಕ. ಈಚೆಗೆ ಯಾರ ಬಂದಾರ್ರಿ ಪಿಂಚಣಿ ಕೇಂದ್ರದಾಗ? ಯಾರು? ಯಾವ ಊರು ನಿಮ್ದು?
ನಮ್ಮ ಒಡ್ರ ಕಾಲೋನಿ ಒಡ್ರ ಕಾಲೋನಿ.
ಯಾವ್ದ್ರಿ? ವಡ್ರ ಕಾಲೋನಿನಾ?
ಎರಡು ತಿಂಗಳಾಯ್ತು ಬಂದಿಲ್ಲ ರೊಕ್ಕ.
ಯಾಕ ರೊಕ್ಕ ಬಂದಿಲ್ಲ?
ಹ್ಞೂ ರೀ.
भाई, आप कहाँ से आए?
मैं बीदर का मन्या
हाँ, क्या क्या प्रॉब्लम है? आप हैंडीकैप्ट है?
हैंडीकैप है।
हाँ हाँ
मैं दो महीने से नहीं वजीफा पैसे जमा नहीं हो रहा।
ಅರೆ ಅದು ಅದು ಮ್ಯಾಗಿನ ಹೊಲ್ದು ಅದು ಲಫಡ.
नहीं हुए, नहीं हुए।
नहीं हुए क्या आप?
सब कमठाने से है ये, अब तक करे सर ये कम से कम।
जरा ಮಾತಾಡ್ಬೇಡ್ರಿ ಯಾರು ವಿಶ್. कहाँ से आए जी?
सर कमठाने से है ये, कम से कम इतने दिन हुआ तब अब तक पैसे नहीं है सर ये।
कितने देर हो गया आप आके इधर?
यहाँ कम से कम एक घंटा डेढ़ घंटा हुआ सर।
एक घंटा डेढ़ घंटा हो गया.
ಈಗ ನೋಡಿ ಸರ್, ಈಗ ಅದು ಮಾಡಿ ಎಷ್ಟು ದಿವಸ ಸರ್ ಈಗ ಒಬ್ಬರು ಭೀ.
ಇದು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಅದೇನ್ರಿ ಇದು?
ಹೌದ್ರಿ ಸರ್, ಹೌದ್ರಿ ಸರ್,
ಇದು ಇಪ್ಪತ್ನಾಲ್ಕರ ಕೊಟ್ರಿ. ಏನದ ಇದು ಬಂಧುಗಳೇ? ಒಂದ್ಸರಿ ಓದ್ತೇನಿದು. ಇದು ಹೇಳ್ರಿ ಜರ, ಯಾರು ಅಲ್ಲಿ ನಿಂತು ಹೇಳ್ರಿ ಜರ. ಆ ಕಡೆ ಅದೇ. ಈ ಕಡೆ ಬರ್ರಿ. ಇದು ಯಾಕೆ ಕೆಂಪಂದ ಯಾರು ಹೊಡೆದಾರ ಇದು ರೈಟ್ ಮಾರ್ಕ್?
ಹೌದ್ರಿ ಸರ್.
ಅಣ್ಣ, ನೀವು ಒಳಗೆ ಕೆಲಸ ಮಾಡ್ತಕ್ಕಂಥ, ಮತ್ತೆ ಇಲ್ಲಿವರೆಗೆ ಯಾಕೆ ಬಂದಿಲ್ಲ? ನೀವು ಎಲ್ಲಿ ಹೋಗಿದ್ರಿ ಯಾತನಕ? ಡಿ ಸಿ ಆಫೀಸ್ ಕಾ ಇವ್ರು ಮುಂಜಾನೆ ಹಿಡ್ಕೊಂಡು ಬಂದು ಕುಂತಾರ. ಇದೆಲ್ಲ ದರ್ವಾಜೆ ಬಂದೇ ಉಳಿದ್ರೆ ಯಾಕೆ ನಿರ್ಲಕ್ಷ್ಯ ಮಾಡ್ತೀರಣ್ಣ ನೀವು? ನಿಮ್ಗೆ ಏನಾದ್ರು ಸರ್ಕಾರದಿಂದ ಸಂಬಳ ಸಿಗ್ಲತ್ತದ ಇಲ್ಲ? ತಿಂಗಳ ತಿಂಗಳ ಕೊಡ್ತಾ ಇದಾರ ಇಲ್ಲ? ನಿಮ್ಮ ಸಂಬಳ ಪಡಿಲತ್ತೀರ ಇಲ್ಲ? ಮತ್ತೆ ಸಾರ್ವಜನಿಕರಿಗೆ ನೀವು ಸಂಬಳ ಪಡೆದಕ್ಕೆ ಯಾವ ರೀತಿ ಈ ಕೇಸ್ ಮಾಡ್ತೀರಿ?
ಮತ್ತೆ ಇಲ್ಲಿ ಯಾರಿಗಾರ ಒಬ್ರು ಕೂಡ್ಸ್ ಹೋಗ್ಬೇಕಲ್ಲ, ನೀವು ಕ್ಲೋಸ್ ಮಾಡ್ಕೊಂಡು ಹೋಗೋದ್ ತಪ್ಪಲ್ಲ ಇದು?
ಏನ್ ಕೆಲ್ಸ ಐತಿ ಏನ್ರ ತೋರಿಸ್ತೀರಿ
ತಪ್ಪಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗೋದ್ ತಪ್ಪ ಸರಿ ನೀವೇ ಹೇಳಿ. ಇವ್ ಪಾಪ ಎಲ್ಲೆಲ್ಲಿದೆ ಈ ಅಜ್ಜಿ ನೋಡ್ರಿ, ಈಗಿನ ಹಾಲ ನೋಡ್ಕೊಂಡ್ರಿ ಊಟ ಮಾಡ್ಕೊಂಡು ಬಂದಳ ಇಲ್ಲ ಅಜ್ಜಿ ಪರಿಸ್ಥಿತಿ ನೋಡಿ.
ಇಲ್ಲ ರೀ.
ಇವ್ರ ಕಾಲ್ಗಳು ನೆಟ್ಟಕ್ಕಿಲ್ಲ, ಇವ್ರು ಹ್ಯಾಂಡಿಕ್ಯಾಪ್ಟರ್, ಇವ್ರಿಬ್ಬರು ಕಡೆ ನಿಂದಿರ್ಲಾಕಾಗಲ್ಲ.
ನಮ್ಮ ಸರಿ ತಿಂಗಳ ಹೋಗ್ಬೇಡ್ರಿ.
ಎಷ್ಟು ಹೊತ್ತು ನಿಮ್ಮ ಕಾಯ್ಬೇಕು ಹೇಳ್ರಿ?
ಬಂದಿಲ್ಲ.
ಇವ್ರದ್ದು ಏನಾಗ್ಯದ ನೋಡ್ರಿ ಇದು ಒಂದ್ಸರಿ.
ಯಾಕೆ
ಇದು ಪೆನ್ಷನ್ ಕ್ಯಾನ್ಸಲ್ ಆಗಿತ್ತು ಸರ್.
ಹಾ
ರನ್ನಿಂಗ್ ಮಾಡಕಂತ ಅಪ್ಡೇಟ್ ಮಾಡಿದೆವು, ಏನಾರ ಕ್ಲಿಯರೆನ್ಸ್ ಮಾಡಿದ್ರೆ ಗೊತ್ತಾಗ್ತದೆ.
ಹಾ ಮತ್ತೆ ಇದು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಾಗಿಂದ ನೋಡ್ರಿ, ಅದು ಇಪ್ಪತ್ತ್ ಮೂರರಾಗಿಂದ, ಇದು ಇಪ್ಪತ್ತ್ ನಾಲ್ಕರಾಗಿಂದದ. ಇದಕ್ಕೆ ಕೊಡ್ತೀರಿ. ಏನ್ ಪ್ರಾಬ್ಲಮ್ ಏನ್ ಇವ್ರದ್ದು? ಈಗ ಬರ್ತಾವ ದುಡ್ಡು ಬರಲ್ಲ.
ಅವು ಅವ್ರದ್ದು ಅವ್ರದ್ದು ಏನು ಅಕೌಂಟ್ ಇರ್ತಲ್ರಿ, ಅಕೌಂಟಿಗೆ N P C I matching ಆಗಿರ್ತಿದ್ದಿಲ್ಲ, ಅದು ಕಟ್ ಆಗಿದ್ವು.
ಹಾ ಆಗಿದ್ದಿಲ್ಲ. ಹಾ
ಕಟ್ ಆಗಿದ್ದು ಆಮೇಲೆ ಡಾಕ್ಯುಮೆಂಟ್ ತಗೊಂಡು ಎಲ್ಲ ಚಾಲೂ ಮಾಡಿದೆವು.
ಹಾ ಎಷ್ಟು ದಿವಸ ಆಯ್ತು ಚಾಲು ಮಾಡಿ
ಚಾಲೂ ಆಗ್ಯಾವ. ಅಮೌಂಟ್ ಅಮೌಂಟ್ ಬಂತು, ಅಮೌಂಟ್ ಬಂತು. ಅವು ಹೆಂಗೆ ಬರ್ತಾವ್ರಿ ಹಂಗೆ
ಅಣ್ಣ? ನೀವು ಎಷ್ಟು ದಿವಸ ಆಯ್ತು ಇದು ಬಂದು ಹೋಗಿ?
ದಿನ ಬರ್ತಾರೆ ಇವ್ರಲ್ಲಿ ಈಗ ಬಂದೆ ಸರ್. ಮತ್ತೆ ಪಹಲೆ ಬಂದಿರ?
ಇಲ್ಲ, ಮೊದಲು ಪೈಲಕ್ ಬಂದೋಗಿ ಎಷ್ಟು ತಿಂಗಳಾಯ್ತ ದಿನಗಳದು?
ಹೌದು ಸರ್. ತಿಂಗಳು ಆಗ ಸರ್,
ತಿಂಗಳಾಯ್ತು, ದಿನ ಜಮವಾಗಿಲ್ಲ.
ಇನ್ನೂ ಆಗಿಲ್ಲ.
ಯಾಕೆ ಸರ್ ಇನ್ನೂ ಸರ್ತಿ ಚೆಕ್ ಮಾಡ್ತೀರಿ?
ನಂಬಲ್ಲಿ ಎರಡು ತಿಂಗಳು ಐತ್ರಿ.
ಯಾರಿಗೇ ಆಗ್ಲಿ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೇವೆ, ನಿಮ್ಮ ಸರ್ಕಾರದಿಂದ ಸಂಬಳ ಕೊಡೋದಂದ್ರೆ ಇವ್ರದ್ದೆಲ್ಲ ತೆರಿಗೆ ಕಟ್ತಕ್ಕಂಥ ಹಣದಿಂದ ನಿಮ್ಗೆ ಸಂಬಳ ಸಿಗೋದು. ಸರಿಯಾಗಿ ಏನಂದ್ರೆ ಇದರ ಕೆಲಸ ಮಾಡ್ರಷ್ಟೇ. ಇಲ್ಲಾಂದ್ರೆ ಮತ್ತೆ ನಿಮ್ಮ ವಿರೋಧ ಅಂದ್ರೆ ನಾವು ಕಾಂಪ್ಲೇಂಟ್ ಮಾಡು, ಮತ್ತೆ ನಿಮಗೆ ಅಮಾನತುಗೊಳಿಸ್ಲಾಕ ನಾವು ಹೋರಾಟ ಮಾಡು, ಇವೆಲ್ಲ ಅಂತ ಅವಕಾಶ ಮಾಡಬೇಡ್ರಿ. ನಿಷ್ಠೆಯಿಂದ ಕೆಲಸ ಮಾಡ್ರಿ, ಇಲ್ಲ ಆಗಲ್ಲ ಅಂದ್ರೆ ಬಿಟ್ಕೊಟ್ಟು ಹೋಗ್ರಿ. ಮತ್ತೆ ಯಾರು ಒಳ್ಳೆ ಕೆಲಸ ಮಾಡೋರು ಬರ್ತಾರೆ.
ಅಜ್ಜಿ ಮುಂದೆ ಇವ್ರ ಅಜ್ಜದ ಏನದಕ್ಕೆ.
ಅಜ್ಜಿ ನಿಮ್ದು ಏನದ್ರಿ?
ಮುಂದಕ್ಕೆ ಪಿಂಚನ್ ಅಲ್ರಿ, ಎರಡು ತಿಂಗಳು ಐತ್ರಿ ಬಿಡಲ್ಲ.
वजीफा नहीं है दो महीने से।
ಬಂದಿಲ್ಲ.
हाँ, दो महीने से मेरा वजीफा नहीं है।
ಇದು ತಂದ್ರೆ ಹೆಂಗ್ ಗೊತ್ತಾಯ್ತದೆ?
ಇದು ಭೀ
ಅದು ನಿಮ್ದು ಮಂಜೂರಾಗಿದ್ದ ಪತ್ರ ಪ್ರತಿ ಇಲ್ಲದ
अब कितने बार आए? दो महीने से नहीं आया। दो महीने से नहीं आप ही आए,
ಮನ್ಯಾಗ ಅದ್ರಿ, ನೆನಪು
ಅಣ್ಣ, ಇದ್ರಲ್ಲಿಂದ ಇದು ಗೊತ್ತಾಯ್ತು ನೋಡಿ, ಅವ್ರದ್ದು ಸೆಕ್ಷನ್ ಲೆಟರ್ ತಂದಿಲ್ಲ.
इससे पहले भी आके गए। इससे पहले आया।
ಅವು ಕೆಲವೊಂದು ಏನಾಗ್ಯಾವ್ರಿ, ಈಗ ಡಿ ಬಿ ಟಿ ಆಗ್ಯದಲ್ಲ,
ಬಂದಿಲ್ಲ ಮನ್ಯಾಗ. ಮನ್ಯಾಗ ಬಿಟ್ಟು ಬಂದೇವ್ರಿ.
ಹಾ
ಡಿ ಬಿ ಟಿ ಬೇರೆ ಬೇರೆ ಅಕೌಂಟಿಗೆ ಭೀ ನಡ್ದಾವ.
ಹ್ಮ್
ಅವ್ರದ್ದೇನು ಆಧಾರ್ ಕಾರ್ಡ್ ಬೇರೆ ಕಡೆ ಲಿಂಕ್ ಆಗ್ಯದಲ್ಲ, ಅಲ್ಲಿಗೆ ಭೀ ನಡ್ದಾವ.
ಬ್ಯಾಂಕ್ ಸೀಡಿಂಗ್ ಬ್ಯಾಂಕ್ ಸೀಡಿಂಗ್ ನೋಡಿದ್ರೆ ಗೊತ್ತಾಯ್ತು.
ಅವ್ರಿಗೆ ಹೋಗ್ತಾವ, ಅವ್ರಿಗೆ ಕನ್ಫ್ಯೂಸ್ ಆಗಲ್ಲ. ಅವ್ರು ಎರಡೆರಡು ಮೂರು ಅಕೌಂಟ್ಗಳು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಸ್ಕೀಮಿನ ಕಡೆ ಅಂತ ಒಂದು, ಮತ್ತೊಂದು ಇದು ಪೆನ್ಷನ್ ಕಡೆ ಅಂತ ಒಂದು ತೆಕ್ಕೊಂಡಿರ್ತಾವ.
ಈಗ ನಿಮಗೆ ಇದ್ರಾಗ ಏನಾದ್ರು ಚೆಕ್ ಮಾಡಕ್ ಆಯ್ತದ?
ನಾ ಏನ್ರ ಮಾಡಿ
ಆಯ್ತದಂತ ಚೆಕ್ ಮಾಡ್ಕೊಂಡು ಅವ್ರ ಕರೆಂಟ್ ಬಂದಿ ಮಲಸ್ಕಂದ್ರ ಊಟದು ಮಾಡಿ ಬಂದಿರಿ, ಊಟ ಮಾಡ್ಬರ್ರಿ.
ಬಂದಿಲ್ಲ ಸರ್. ಇನ್ನ ಊಟಕ್ಕ ಯಾರು ಭೀ ಇಲ್ಲ ನಮ್ಗೆ. ನಾ ಯಾವ್ದು ಮಕ್ಕಳು ಸರಿಯಾಗಿಲ್ಲ ಸರ್. ನನಗೆ ಮುಚ್ಚಾನ ಒಬ್ಬ ಮುಚ್ಚ ದವಾಖಾನೆ ತೆಗ್ದಿದ್ದೆವು.
ಆಯ್ತು, ಅಲ್ಲಿ ಹೋಗಿ ಏನಾರ ನಾಷ್ಟದು ಮಾಡ್ಕೊರಿ, ಮಾಡ್ಕೊಂಡು ಬಂದ್ ಕುಂತ ಕರೆಂಟ್ ಬಂದಿರ ಮೇಲೆ ಮಾಡಿಸ್ಕೊಂಡು ಹೋಗ್ರಿ ಕೆಲಸ ಬಂತ ನೋಡ್ರಿ ಕರೆಂಟ್.
ಏನು ಬಿಲ್ ಬಂದೆ ಸರ್. ಒಂದು ರೂಪಾಯಿ ಇದ್ರೆ
ಜನರೇಟರ್ ವ್ಯವಸ್ಥೆ ಅದೆಲ್ಲ ಕೇಳೋದ.
ಜಾಸ್ತಿ ಇಲ್ಲ.
ನೋಡಮ್ಮ, ಎಲ್ಲಿದೆ ಭೂಮಿ? ಕರೆಂಟ್ ಇಲ್ಲ ಕರೆಂಟ್ ಇಲ್ಲ. ಕೆ ಆರ್ ಎಸ್ ಬಂದರ ಅಂತ ಹೇಳಿದ್ರ ಮಾತಾಡೋದು ಲೈವ್ ಚಾನಲ್. ಹಾಂ ಹಾಂ ತಹಶೀಲ್ದಾರ್ ಇರ್ಲಿ. ನಿಂದ್ರಂತ ಆಡ್ತಾರಂತ ಅಲ್ಲೇ ನಿಂದ್ರಂತ ಬರ್ರಿ. ಬಂಧುಗಳೇ, ತಹಶೀಲ್ದಾರ್ ಅವರು ಚೆಕ್ ಭೂಮಿ ಕೇಂದ್ರದಲ್ಲಿದ್ದಾರೆ. ಏನೋ ಅವರು ತಂಬ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಚೇಂಬರ್ನಲ್ಲಿ ನಾನು ಬರ್ತೇನೆ, ಅಲ್ಲೇ ವೇಟ್ ಮಾಡ್ರಿ ಅಂತಂದು ಹೇಳ್ತಾ ಇದ್ದಾರಂತ. ಇಲ್ಲಿರ್ತಕ್ಕಂಥ ಸರ್, ತಮ್ಮ ಹೆಸರೇನು? ಉಮೇಶ. ಏನ್ ಹುದ್ದೆ ರೀ? ಡಿ ಗ್ರೂಪ್ ಇದ್ದೀರಾ? ಸರಿ ಆಯ್ತು. ಅವ್ರು ಹೇಳ್ತಾ ಇದ್ದಾರೆ, ಒಳಗೆ ಹೋಗಿ ಕೇಳ್ಕೊಂಡು ಬಂದು. ಸರಿ ಬರ್ರಿ.
ಉಳ್ತಾರ ಅಂದ್ರೆ ನಿಮ್ಗೆ ಭಾಳ ಚಲೋ ಐತಿ, ಖುಷಿ ಐತೇನು? ಏನು ವಿಚಿತ್ರ ವಿಚಿತ್ರ.
ಆ ಭೂ ದಾಖಲೆಗೆ ಹೋಗಿದ್ದಕ್ಕೆ ಹೋಗಿ ಬರೋಣ.
ಹ್ಞೂ ಹ್ಞೂ
ಕಾಪಿ ಈಗ ಫೋನಿನಾಗೆ ಇದ ಫೋಟೋ ಹೊಡೆದ.
ಯಾಕ ವಿಡಿಯೋ ಮಾಡತ್ತೀರ ನೀವು?
ಲೈವ್ ಅದ ರೀ, ವಿಡಿಯೋ ಲೈವ್.
ಲೈವ್ ಅದ್ರಿ ಇದು, ವಿಡಿಯೋ ಲೈವ್.
ಕರೆಂಟ್ ಬಂತೇನ್ರಿ ಈಗ?
ಇಲ್ಲ ದಿನ.
ಯೂನಿಟ್ರ್ ಮೇಲೆ ಅದನ್ನ.
ಅದ್ರ ಮೀಟಿಂಗ್ ಏನೋ ಲೇಟ್ ಆಯ್ತದೇನ್ರಿ ಸರ್? ನಮಸ್ಕಾರ ಸರ್, ಲೈವ್ ಚಾಲೂ ಅದ ಸರ್.
ಪಾಣಿ ಕೊಡ್ತಾರ ಸರ್.
ಹೌದು, ಈ
ಈಗ ಇದರಲ್ಲಿ ಸರ್, ಯಾಕಂದ್ರೆ ಸರ್ ಇವ್ರು ಒಂಬತ್ತುವರೆಗೆ ಬರ್ತಾರಲ್ಲ, ಎಷ್ಟೋ ಜನ ಬಂದ್ಬಿಟ್ಟು ವಾಪಸ್ ಅಂತ ಈಗ ಯಾರೇ ಇದ್ರೆ ಸರ್ ಕ್ಲೋಸ್ ಇರ್ತದೆ.
ಸಂಗೀತ ಇಲ್ಲ, ಅವ್ರು ಭೂಮಿಯಲ್ಲಿ ಕೊಟ್ಟಿದ್ರು.
ಭಾಳ ಜನ ಬಂದು ವಾಪಸ್ ಟೀಚರ್ಗಳು ಅವ್ರು ಯಾರು ಎಲ್ಲ ನಾವು ಅವ್ರ ಹೋಗಿದ್ದ ಆ ಹೋಗಿದ್ದ ಅಂತ ಹೇಳ್ತಾರ. ಇಲ್ಲ, ಅವ್ರಿಗೆ ಯಾರು ಕೇಳೋರು ಹೇಳೋದು ಇಲ್ಲ ಅಂತಂದ್ರೆ
ಈಗಿಲ್ಲ, ಭೂಮಿ ಸೆಕ್ಷನ್ ಆಗಿದ್ರು. ನಾನು ಭೂಮಿ ತಮ್ಮ ಕೊಡ್ಲಿಕ್ಕೆ ಹೋದೆ, ಅಲ್ಲೇನು ಬರೋವಲ್ಲ ಇಲ್ಲ ಅಲ್ಲೇ.
ಇಲ್ಲ. ಈ ಟೀಚರ್ಸ್ ಎಲ್ಲ ಪಿಂಚಣಿ ಪಿಂಚಣಿ ಅವ್ರು ಏನು ಹೋಗಿದೆ ಅಂದ್ರೆ ನಾ ಡಿ ಸಿ ಆಫೀಸ್ ಹೋಗಿದ್ದ ಅಂತ ಹೇಳ್ತಾರೆ.
ಆ
ಈಗ ನಾವು ಲೈವ್ ಮಾಡೋದು ನೋಡ್ಕೊಂಡು ಬಂದಿಲ್ಲ ಅಂತಂದ್ರೆ ಹೋಗಿ ಮಾಡ್ಕೊಂಡಲ್ಲ.
ಯಾರು
ಟೀಚರ್ ಪಿಂಚಣಿ ಸೆಕ್ಷನ್ ಸರ್, ಒಂದಷ್ಟು ಲಕ್ಷ ಅಮೌಂಟ್ ಬರೋದು ಚೆಕ್ ಮಾಡ್ಕೊಂಡು
ಕೇಳೋಲ್ಲ.
ಕ್ಲೋಸ್ ಮಾಡ್ಕೊಂಡ್ರೆ ನಾವು ಅಂದ್ರೆ ಯಾಕೆ ಕ್ಲೋಸ್ ಮಾಡ್ಕೊಂಡು ಬಂದಿಲ್ಲ ಎಲ್ಲಿ ಸರ್?
ಹ್ಮ್
ನಮ್ದು ನಾವು ಅಧಿಕಾರಿಗಳ ರಿಕ್ವೆಸ್ಟ್ ಏನು ಅಂತಂದ್ರೆ, ಈ ರೈತರಿಗೆ ಭಾಳ ಅಂದ್ರೆ ಆಲ್ರೆಡಿ ಸಮಸ್ಯೆದಾಗ ಇದ್ದಾರೆ ಅವರು.
ಈ ಸಂಗೀತ
ಈಗ ಈಗ ಬಂದಾರೆ ಅವ್ರು, ನಾವು ಲೈವ್ ಚಾಲೂ ಮಾಡಿದ್ರೆ ಸ್ಟಾರ್ಟ್ ಆಗಿಂದ ಬಂದಾರ ಅವರು.
ಸ್ಟಾರ್ಟ್ ಆತ.
ಕರೆಂಟ್ ಕರೆಂಟ್ ಇಲ್ಲ ಸರ್, ಕರೆಂಟ್.
ಇಲ್ಲ ಇಲ್ಲ ಇಲ್ಲ, ಭೂಮಿ ಭೂಮಿ ಸೆಕ್ಷನ್ ಹೋಗಿದ್ದೆ ನಾನು, ತಮ್ಮಿತ್ತು, ಅಲ್ಲಿಂದ ಹೊರಗೆ ಬಂದ.
ಅದಕ್ಕೊಂದ್ರೆ ಎಲ್ಲ ಕರೆಂಟ್ ವ್ಯವಸ್ಥೆ ಮಾಡೋದು ಒಳ್ಳೇದು ಸರ್.
ಅದಕ್ಕೆ ಹೇಳ್ತೀನಿ, ಇವತ್ತು ಹಂಗೇನು ಪ್ರಾಬ್ಲಮ್ ಇಲ್ಲ, ಇವತ್ತು ಕೇಳೋಣ. ತೆಗಿ ಬಿಡಿ ಸರ್.
ಕ್ಲೋಸ್ ಮಾಡಿ.